ಕಬ್ಬು ಬೆಳೆಗಾರರ ಒಂದು ಹಿತ ಕಾಯಲ್ಲಪ್ಪ ಅಂದ್ರೆ ಇವೆಲ್ಲ ಯಾತಕ್ಕೆ? ದಯವಿಟ್ಟು ಮಾನ್ಯ ಶಿವಾನಂದ ಪಾಟೀಲ್ ಎಚ್ಚೆತ್ಕೊಳ್ಬೇಕು, ರಾಜ್ಯದ ಮುಖ್ಯಮಂತ್ರಿಗಳು ಎಚ್ಚೆತ್ಕೊಳ್ಬೇಕು, ಜಿಲ್ಲೆಯ ಸಚಿವರಾಗಿರ್ತಕ್ಕಂಥ ಪ್ರಿಯಾಂಕ ಖರ್ಗೆ ಅವರು ಕೂಡ ಎಚ್ಚೆತ್ಕೊಳ್ಬೇಕು. ಕೇವಲ ತಾವು ಏನ್ RSS ಅದು ಇದು ಹಲವಾರು ವಿಚಾರಗಳದಾಗ ರೈತರನ್ನ ನೆನಪಾರ್ಲಕತ್ತೀರಿ. ತಾವು RSS ಮುಂದಿಟ್ಕೊಂಡು ಇನ್ನೊಂದು ಸಂಘಟನೆ ಇನ್ನೊಂದು ಸಂಘಟನೆ ಇವೆಲ್ಲವನ್ನು ಚರ್ಚೆ ರೂಪಕ್ಕೆ ಬಂದು ಜಿಲ್ಲೆಯಲ್ಲಿ ಇರ್ತಕ್ಕಂಥ ರೈತರ ಸಮಸ್ಯೆಗಳನ್ನೇ ನೆನಪಾರ್ಲಕತ್ತೀರಿ. ರಾಜ್ಯದಲ್ಲಿ ಅತಿ ಜಿಲ್ಲೆಯಲ್ಲಿ ಗುಲ್ಬರ್ಗ ಜಿಲ್ಲೆ ಇವತ್ತು ಕಬ್ಬು ಬೆಳೆಗಾರರು ಸಂಕಷ್ಟದಲ್ಲಿದ್ದಾರೆ. ದಯವಿಟ್ಟು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಏನು ಸಕ್ಕರೆ ಸಚಿವರನ್ನು ಕರೆದು ಸಭೆ ಮಾಡಿ ಒಂದು ಕಬ್ಬು ಬೆಳೆಗಾರರಿಗೆ ಒಂದು ನ್ಯಾಯಯುತ ಬೆಲೆ ಕೊಡಿಸ್ಬೇಕು. ಇಲ್ಲಪ್ಪ ಅಂದ್ರೆ ಈ ಭಾಗದ ರೈತರು ಸಹಿತರ ಸಂಕಷ್ಟದಲ್ಲಿದ್ದಾರ. ಭೀಮಾ ನದಿ ಪ್ರವಾಹದಿಂದ ಬಹಳ ಹಾಳಾಗ್ಯದ. ಇವತ್ತು ಅತಿವೃಷ್ಟಿಯಿಂದ ಯಾವುದೇ ಬೆಳೆ ಕೈಗೆ ಬರ್ತಾ ಇಲ್ಲ. ಹಲವಾರು ತೊಂದರೆಗಳಿಂದ ಇವತ್ತು ರೈತ ಸಾಯ್ತಾ ಇದ್ದಾರೆ. ಅಂತದ್ರಲ್ಲಿ ಕಬ್ಬಿಗೆ ಕೂಡ ಏನಾದ್ರೂ ಬೆಲೆ ಸಿಗ್ತಾರತಕ್ಕಂಥ ನಿರೀಕ್ಷೆಯಲ್ಲಿ ರೈತರದಾರ. ತಾವು ರೈತರ ಒಂದು ಭಾವನೆ ಹುಚ್ಚಿ ಮಾಡಬೇಡ್ರಿ, ರೈತರಿಗೆ ಮೋಸ ಮಾಡಬೇಡ್ರಿ. ಯಾಕಂದ್ರೆ ರೈತ ಈ ದೇಶಕ್ಕೆ ಅನ್ನ ಹಾಕುವ ಒಂದು ಶಕ್ತಿ ಅವನ ಬಳಿ ಬಂದ ಆ ರೈತನ ಬೆನ್ನೆಲುಬೆ ನೀವು ಮುರಿಲಕತ್ತೀರಿ. ದಯವಿಟ್ಟು ಎಚ್ಚೆತ್ತುಕೊಂಡು ಒಂದು ಜಿಲ್ಲಾ ಉಸ್ತುವಾರಿ ಸಚಿವರು ಏನು ಸಕ್ಕರೆ ಸಚಿವರ ಜೊತೆಯಲ್ಲಿ ಒಂದು ಸಭೆ ಮಾಡಿ ಈ ಭಾಗದಾಗ ಒಂದು ಒಳ್ಳೆ ಬೆಲೆ ನಿಗದಿಪಡಿಸಲಿಕ್ಕ ಒತ್ತಾಯ ಮಾಡ್ತಾ ಇದ್ದೀನಿ.
256 ರೂಪಾಯಿ ಏನು ಫ್ಯಾಕ್ಟರಿ ಅವರೇನು ಕಿಶೆಯಿಂದ ಕೊಡಾಕತ್ತಿಲ್ಲ, ನಮ್ದು ದುಡ್ಡು ಹೊಡೆದಾರವರು. HMT ಒಳಗ 893 ರೂಪಾಯಿ ಒಳಗ ಹೆಚ್ಚು ಅವಾಗ ಹೋದ ವರ್ಷ 50 ಕಡಿಮೆ ಮಾಡೋಂತ 243 ಮಾಡಿದ್ರು. ಅದೇ 893 ಒಳಗ 256 ರೂಪಾಯಿ ರೈತರ ಕಡೆ ಹೆಚ್ಚುವರಿಯಾಗಿ ನೀವು ತಗೊಂಡಿದ್ದೈತಿ. ನೀವು ತಗೊಂಡು ಬಳಸಿ ತಿಂದಿರ್ಬೋದು, ಆದ್ರೆ ರೈತರಿಗೆ ವಾಪಸ್ ಕೊಡೋದಕ್ಕೆ ಸರ್ಕಾರಿ ಆದೇಶ ಮಾಡಿದ್ರ ಯಾವ ರೈತ ನಿನ್ನ ಫ್ಯಾಕ್ಟರಿ ನಡೆಸ್ತಾರೆ ಅಲ್ಲಿರುವಂತ ನಿಮ್ಗೆ ಸಂಬಳ ಸಿಗಾಕತೈತಿ, ಚೆನ್ನೈ ಕೊಟ್ಟಂತ ಮಾಲಕನಿಗೆ ಕೋಟಿಗಟ್ಟಲೆ ಲಾಭ ಸಿಗಾಕತೈತಿ. ಇವತ್ತು ನಿಮ್ಗೆ ಇಲ್ಲಿ ಕೋಜನ್ ಐತಿ, ಎಲೆಕ್ಟ್ರಿಸಿಟಿ ತಯಾರು ಮಾಡ್ತೀರಿ, ಎಥನಾಲ್ ತಯಾರು ಮಾಡ್ತೀರಿ, ನಿಮ್ಗೆ ಕೊಡಾಕ್ ಬರುದಿಲ್ಲ. ಆ ಖಾನಾಪುರ ಫ್ಯಾಕ್ಟರಿ ಏನೂ ಇಲ್ಲ, ಅವ್ರು ರೇಟ್ ಕೊಡಾಕ್ತಾರೆ ಇವತ್ತಿನ ದಿನ, ನಿಮ್ಗೆ ರೇಟ್ ಕೊಡಾಕ್ ಬರುದಿಲ್ಲ. ಅದು ಎಷ್ಟಾಗ್ತದೆ ಅಷ್ಟು ರೈತರಿಗೆ ಹರಿದು ಹಂಚಿ ತಿನ್ನುವುದಕ್ಕೆ ಕೂತಿದ್ರೆ ಫ್ಯಾಕ್ಟರಿಯವರು, ನಾವು ಅದಕ್ಕೆ ಅವಕಾಶ ಕೊಡುವುದಿಲ್ಲ ಅನ್ನುವಂಥದ್ದನ್ನು ಸ್ಪಷ್ಟವಾಗಿ ಹೇಳಿ ಬಯಸ್ತಾ ಇದ್ದೇನೆ. 3300 ನಾವೇನು ಕೇಳ್ತಾ ಇದ್ದೇವೆ, ಇದೇನು ಅತಿ ಕನಿಷ್ಠವಾದಂತ ಬೆಲೆ ಅಲ್ಲ. ನಿಮ್ಗೆ 893 ರೂಪಾಯಿ ಒಳಗೆ 256 ಹೆಚ್ಚುವರಿ ತಗೊಂಡಿರಂತೆ ಪ್ರೂವ್ ಮಾಡಿದ್ದೆ. ಈ ವರ್ಷ ನೀವು HMT 256 minus ಮಾಡಿ HMT ಮಾಡ್ಬೇಕು ನೀವು. 3350 ರೂಪಾಯಿ ಆಗ್ತೈತಿ. ಅದಕ್ಕೆ ಕಬ್ಬು ಬೆಲೆ ನಿರ್ಣಯ ಮಾಡಿ 3300 ಕೊಡ್ಬೇಕಂತ ಹೇಳಿದ್ದೈತಿ. ಇದ್ರೊಳಗೆ ಯಾವುದೇ ರೀತಿಯ ಮತ್ತೆ ಬಾರ್ಗೇನ್ ಮಾಡಕ್ಕಿದೆ ಭಗವಾನರ ಬಾಜಿಬಲ ದಂಧೆ ಅಲ್ಲ ಇದು.
ಅದಕ್ಕೆ ಇಲ್ಲಿ ರೈತರೇನು ಕುತ್ಕೊಂಡಿದ್ದೇವೆ, ನಿಜವಾಗ್ಲೂ ಫ್ಯಾಕ್ಟರಿಯವರಿಗೆ, ಶಾಸಕರಿಗೆ, ಅಧಿಕಾರಿಗಳಿಗೆ ರೈತರ ಬಗ್ಗೆ ಗೌರವ ಇತ್ತಂತ ಹೇಳಿದ್ರೆ ಕೂಡಲೇ ಫ್ಯಾಕ್ಟರಿಯವರಿಗೆ ಇಲ್ಲಿ ಕರೆದು ಇದನ್ನು ಬಗೆಹರಿಸುವಂತ ಕೆಲಸ ಮಾಡಲಿಲ್ಲ ಅಂತಾದ್ರೆ ಈ ಹೋರಾಟ ಮುಂದಿನ ದಿನಗಳಲ್ಲಿ ಬೇರೆ ತಿರುವುಗಳನ್ನು ಪಡ್ಕೊಂಡ್ರೆ, ಬೇರೆ ಬೇರೆ ರೀತಿಯ ಲೆಕ್ಕಾಚಾರ ಏನಾದ್ರು ಆದ್ರೆ, ನಾವೆಲ್ಲ ಶಾಸಕರಿಗೆ, ಸರ್ಕಾರಕ್ಕೆ ಮತ್ತು ಅಧಿಕಾರಿಗಳಿಗೆ ಹೇಳಿ ಬಯಸ್ತಾ ಇದ್ದೇನೆ, ನೀವೇನಾದ್ರು ರೈತರ ಮೇಲೆ ಅನ್ಯಾಯ ದೌರ್ಜನ್ಯ ಮಾಡಿ ಅವ್ರ ಮೇಲೆ ಕೇಸ್ ಗೀಸ್ ಹಾಕಿ ಒಳಗೆ ಹಾಕುವಂತ ಕೆಲಸ ಮಾಡಿದ್ರೆ ನೀವು ಎಷ್ಟು ಜನ ರೈತರಿಗೆ ಒಳಗೆ ಹಾಕ್ತೇವೆ ಅಂತ ಒಮ್ಮೆ ನೋಡೇ ಬಿಡ್ತೇವೆ ನಾವು, ಹೋಗೇ ಬಿಡೋಣ. ಒಬ್ಬ ಅಧಿಕಾರಿ ಹೇಳ್ತಾರೆ 3300 ಏನಾದ್ರು ಸ್ವಲ್ಪ ಕಡಿಮೆ ಮಾಡ್ಕೊಂಡು ತಗೋತೇವಲ್ಲ, ನಿಮ್ಮ ಪಗಾರ ಕಡಿಮೆ ತಗೊಂಡ್ಬಿಡ್ರಿ ನೀವು. ನೋಡೋಣ. ಯಾಕೆ ರೈತರಿಗೆ ಹೆಂಡ್ರಿಲ್ಲ, ಮಕ್ಕಳಿಲ್ಲ, ಅವ್ರ ಮಕ್ಕಳಿಗೆ ಒಳ್ಳೆ ಶಿಕ್ಷಣ ಬೇಕನ್ನೋದಿಲ್ಲ, ಅವ್ರ ಮಕ್ಕಳಿಗೆ ಗಾಡಿ ಬೇಡ, ಅವ್ರ ಮಕ್ಕಳಿಗೆ ಘೋಡ ಬೇಡ. ಇದನ್ನು ವಿಚಾರ ಮಾಡಿ ರೈತರ ಪರವಾಗಿ ನಿಲ್ಲುವಂತ ಕೆಲಸ ಮಾಡಿ ಆ ಫ್ಯಾಕ್ಟರಿಯವರಿಗೆ ಬುದ್ಧಿ ಕಲಿಸುವ ನಿಟ್ಟಿನಲ್ಲಿ ಕಬ್ಬು ಬೆಳೆಗಾರರ ಸಂಘದವರು ಕೊಟ್ಟಂತ ನಿರ್ಣಯಕ್ಕೆ ಎಲ್ಲರೂ ಕೈ ಜೋಡಿಸ್ಬೇಕಂತ ನಾನು ಕೇಳ್ತಾ ಇದ್ದೇನೆ. ಹೊಸ ಶುರು ಮಾಡ್ಯಾರ ಅವರು. ಸೆಲ್ಫ್ ಹಾರ್ವೆಸ್ಟಿಂಗ್ ಮಾಡಿ ತಂದು ಕೊಟ್ರೆ 4000 ಕೊಡ್ತೀವಿ ಅಂತ ಹೇಳಿ. ನನ್ನ ಕಡೆ ನಾಲ್ಕೈದು ಜನ ರೈತರು ಕೇಳಿದ್ರು, आणि सावकार त्यांनी आधी फॅक्टरीचा घेताना दिले तर 4000 देतो म्हणून सांगू ಅಂತ ಹೇಳಿ. ತಗೊಂಡು ಬಂದು ಏನಾದ್ರು ರಸ್ತೆ ಏನಾದ್ರು ಟ್ರ್ಯಾಕ್ಟರ್ ಬಂತು ಮತ್ತೆ ಏನಾದ್ರು ಇವರು ಫ್ಯಾಕ್ಟರಿಯವರು ಅದನ್ನ ಕೃಷಿ ಮಾಡುವಂತ ಮಾಡಿದ್ರೆ ನಿನ್ನೆ ದಿನ ಹೇಳಿದ್ರೆ ಇವತ್ತು ಹೇಳ್ತೇನೆ, ಟ್ರ್ಯಾಕ್ಟರ್ ಅನ್ನು ನಿಲ್ಲಿಸ್ತೇವೆ, ಹೆಚ್ಚು ಕಡಿಮೆ ಬೆಂಕಿ ಹಚ್ಚಿಬಿಡ್ತೇವೆ, ಮತ್ತೆ ತೆರಿಗೆ. ಎಲ್ಲಿವರೆಗೆ ನಿಕಾಲಿ ಆಗುದಿಲ್ಲ ಅಲ್ಲಿವರೆಗೆ ಫ್ಯಾಕ್ಟರಿಯಲ್ಲಿ ಯಾವುದೇ ಒಂದು ಟನ್ ಕಬ್ಬು ನುಗ್ಸೋನು ಇಲ್ಲ. ಇದು ಸರಿಯಾದ ರೀತಿಯಲ್ಲಿ ನಾನು ನಿಮ್ಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. 256 ಅಲ್ಲಿ ಹೋಗಿ ಕೋರ್ಟ್ನಾಗ 10 ಕೋಟಿ ಡಿಪಾಸಿಟ್ ಇಡಾಕ ತಯಾರಿದ್ದೀರಿ ಫ್ಯಾಕ್ಟರಿಯವರು, ಮತ್ತೆ ರೈತರಿಗೆ ದುಡ್ಡು ಕೊಡಕ್ ತಯಾರಿಲ್ಲ. ಅಂದ್ರೆ ಅರ್ಥ ಏನು? ರೈತರಿಗೆ ಮೋಸ ಮಾಡೋದೈತಿ. ಅದಕ್ಕೆ 256ರ ಬಗ್ಗೆ ಇನ್ನೂ ಕೋರ್ಟ್ ಯಾವುದು ಸ್ಟೇ ಕೊಡಲಿಲ್ಲ. ಅದಕ್ಕೆ ಸನ್ಮಾನ್ಯ DC ಅವರು, ಸನ್ಮಾನ್ಯ ತಹಶೀಲ್ದಾರರು ಕೂಡಲೇ ಒಂದು ನಿರ್ಣಯಕ್ಕೆ ಬಂದು 256 ಹೆಂಗ್ ಕೊಡ್ತಾರೋ, ಯಾವಾಗ ಕೊಡ್ತಾರೋ, ಅದು ನಮ್ಮ ದುಡ್ಡು, ಅದು ಕೊಡುವಂತ ನಿಟ್ಟಿನಲ್ಲಿ ಇವತ್ತು ಯಾವುದೇ ದಿನ ಫ್ಯಾಕ್ಟರಿ ಅವರ ಕೃಷಿನ ಏನಾದಂತ ಲಿಖಿತವಾದಂತ ಇದನ್ನ ಕಬ್ಬು ಬೆಳೆಗಾರರ ಸಂಘಕ್ಕೆ ಕೊಡುವಂತ ಕೆಲಸ ಆಗ್ಬೇಕು ಅಂತ ನಾ ಹೇಳ್ತಾ ಇದ್ದೇನೆ. ನೀವು ಕಾಟ ಹಾಕ್ತಿರೋ ಬಿಡ್ತಿರೋ, ಈ ವರ್ಷ ಹಾಕ್ತಿರೋ, ಇನ್ನೊಂದು ತಿಂಗಳು ಬಿಟ್ಟು ಹಾಕ್ತಿರೋ, 8 ದಿನ ಬಿಟ್ಟು ಹಾಕ್ತಿರೋ ನೋಡೋಣ. ಆದ್ರೆ ನಿಮ್ಗೆ ಈಗೇನು ಕಾಟ ಐತಲ್ಲ ಅದನ್ನ ರೈತರು ತಡೆ ಕೊಡಿ. ಈಗಿದ್ದಂತ ಕಾಟ ಒಂದು ಕಮ್ಮಿ.
ತಹಶೀಲ್ದಾರರು, ಸಿಪಿಐ ಅವರು, ರೈತರ ಪ್ರತಿನಿಧಿಗಳು ನಿಮ್ ಫ್ಯಾಕ್ಟರಿ ಒಂದು ಕಮಿಟಿ ಮಾಡೋದು. ನಾವು ಇರ್ತೇವೆ ಕಾಟ ಮಾಡಕ್ ಮನುಷ್ಯ. ಹೊಸ ಕಾಟ ಆಗೋ ಮಟ್ಟ ಹಳೆ ಕಾಟ ರೈತರ ತಾವೇ ಕೊಡುವಂತ ಕೆಲಸಗಳನ್ನ ಮಾಡಿ. ಶಾಸಕರು ಬಗ್ಗೆ ಹೇಳಿ ಬಯಸ್ತಾ ಇದ್ದೇನೆ ನಾನು. ಆ ಕಾಟ ರೈತರ ತಾವೇ ಕೊಡ್ರಿ ಹೊಸದಾಗೋ ಮಟ್ಟ. ಮುಂದೆ ಅದಕ್ಕೆ ಹೊಸ ಕಾಟ ಆದಾಗ. ಯಾಕಂದ್ರೆ ಅದು ಫ್ಯಾಕ್ಟರಿ ಒಳಗೆ ಇರ್ತದೆ ಕಾಟ. ಅದು ಮತ್ತೆ ಏನೇನೋ ಮಾಡ್ತಾರೆ ದೇವ್ರಿಗೆ ಗೊತ್ತದ. ಹೊಸ ಕಾಟ ಕುಂಡಿಸ್ಬೇಕಾದ್ರೆ ಏನೋ ಮಾಡಿದ್ರೆ ನಿಮ್ಗೆ ನಮ್ಗೆ ಗೊತ್ತಾಗುದು. ಯಾಕಂದ್ರೆ ಹಂಗೆ ಇಲ್ರಿ ಇದು AID ತಯಾರಿ. ಅವರೇ ಬೇಕ್ರಿ ಸ್ವಲ್ಪ. ಹೋಗಿ ಸರ್ಕಾರದಿಂದ ಮಾಡ್ತಾರ್ರಿ. ಅದಕ್ಕಾಗಿ ಶಾಸಕರಿಗೆ ಎಚ್ಚರಿಕೆ ಕೊಡ್ಲಿಕ್ಕೆ ಬಯಸ್ತಾ ಇದ್ದೇವೆ. ಸಕ್ಕರೆ ಕಾರ್ಖಾನೆಯವರಿಗೆ ಸರಿಯಾಗಿ ಹೇಳಿ, ಇವತ್ತಿಲ್ಲಿ DC ಅವರು ಬರ್ಬೇಕಂತ ಅವರು ಕಬ್ಬು ಬೆಳೆಗಾರರ ಸಂಘದವರೇನು ಬೇಡಿಕೆ ಇಟ್ಟಿದ್ದಾರೆ. DC madam ಅವ್ರಿಗೆ ಹೇಳಿ, ಕಬ್ಬು ಅವ್ರಿಗೆ ಫ್ಯಾಕ್ಟರಿ ಅವ್ರಿಗೆ ಹೇಳಿ, ಇವತ್ತಿನ ಸಂಜೆಯವರೆಗೆ 3300 ಕೊಟ್ಟು ರೈತರಿಗೆ ಸಮಾಧಾನ ಪಡಿಸಿದ್ರೆ ಒಳ್ಳೇದೇ. ಇಲ್ಲ ಮುಂದೆ ಎಲ್ಲಿವರೆಗೂ ನಮ್ಗೆ ರೇಟ್ ಸಿಗುದಿಲ್ಲ. ನೀವು ಎಲ್ಲೆಲ್ಲಿ ಸಿಗ್ತೀರಿ ಅಲ್ಲಿ ಮಾತ್ರ ಪರಿಸ್ಥಿತಿ ಕೆಡ್ತೈತಿ ನಿಮ್ದು. ಅದು ಇಷ್ಟು ಮಾತ್ರ ನೆನಪಿಟ್ಕೊಳ್ಳಿ. ಇದು ಧಮಕಿ ಆಗತ್ತಿಲ್ಲ ನಾವು, ಇದು ಎಚ್ಚರಿಕೆಯನ್ನು ಕೊಡ್ತಾನೆ. ಯಾಕಂದ್ರೆ ರೈತರು ರೈತರಿಗೆ ಗೊತ್ತೈತ್ರಿ. ರೈತ 12 ತಿಂಗಳು ಬೆಳೆದು ಬೆಳೆನ ಗೋವಿಂಜಾಳದ್ದು ಈಗ ಹೇಳಿದ್ರೆ 15 ದಿನ ಆ ರೈತನು ಗೋವಿಂಜಾಳ ಪಡೆದಿರುವುದಿಲ್ಲ, 2400 ರೂಪಾಯಿ ರೇಟ್. ಅವು ಕಳೆದು ತಗೊಂಡು ಬರಕ್ಕೆ 1800 ಆಗ್ಬಿಡ್ತೈತಿ. ಒಂದು 8ರಿಂದ 600 ಕಡಿಮೆ ಆಗ್ಬಿಡ್ತೈತಿ. ಯಾರು ಕೊಡುವುದಿಲ್ಲ. ಬೆಂಬಲ ಬೆಲೆ ಅಂತ ಮಾಡ್ತಾರೋ ಅವರು ದಲಾಲ್ ಕೂಡ ಶಾಮಿಲ್ ಆಗ್ತಾರೆ ಬೆಂಬಲ ಬೆಲೆಯವರು. ಯಾಕಂದ್ರೆ ಅಲ್ಲಿ ಹೋಗಿ ರಿಜೆಕ್ಟ್ ಆದ್ಮೇಲೆ ಇಲ್ಲಿ ವಾಪಸ್ ತಂದು ಕೊಟ್ಟರು ರೇಟ್ ಬರುವುದಿಲ್ಲ, ಅದಕ್ಕೆ ರಿಜೆಕ್ಟ್ ಮಾಡಿ ಇರ್ತದೆ ಅದು. ಈ ರೀತಿ ಮಾಡಿ ಇದನ್ನ ಸುಲಿಗೆ ಮಾಡುವಂತ ಕೆಲಸವನ್ನ ಏನು ಮಾಡ್ತಾ ಇದ್ದಾರೆ ಅಧಿಕಾರಿಗಳು ಸಹ ಈ ದಿಶೆಯಲ್ಲಿ ವಿಚಾರ ಮಾಡಬೇಕು. ರೈತ ದೇಶದ ಬೆನ್ನೆಲುಬು ಬೆನ್ನೆಲುಬು ಅಂತ ಹೇಳಿದ್ರೆ ಆಗುದಿಲ್ಲ. ಎಷ್ಟು ಜನ ನೀವು ಅಧಿಕಾರಿಗಳಿದ್ದೀರಿ ಇವತ್ತು? ನೀವು ಮನೆಗೆ ಹೋಗಿ ಅಂತ ತಾಟ್ನಾಕೊಂಡು ಊಟ ಮಾಡ್ತೀರಿ, ಆ ಎಲ್ಲಾ ಊಟ ನಿಮ್ಗೆ ಕೊಡುವಂತ ಏನ್ ರೈತ ಅದನಲ್ಲ, ಅವನ ಬಗ್ಗೆ ಕಾಳಜಿ ಮಾಡ್ರಿ. ಈ ಕಬ್ಬು ಬೆಳೆಗಾರ ಸಂಘದವರು ಅಷ್ಟೇ ಮಾಡುದಲ್ಲ, ನೀವು ಮಾಡಿ. ಯಾಕಂದ್ರೆ ನೀವು ದಿನಾಲೂ ಮಧ್ಯಾಹ್ನ ಹೋಗಿ ರಾತ್ರಿ ಹೋಗಿ ಊಟ ಮಾಡ್ತೀರಿ, ಆ ರೈತನ ಬೆವರಿನ ದುಡ್ಡದು. ಅದಕ್ಕೆ ಅವರಿಗೆ ನ್ಯಾಯ ಸಿಗ್ಬೇಕಂತ ನೀವು ಹೋರಾಟ ಮಾಡ್ಬೇಕದು ಆಕ್ಚುಲಿ ನೋಡಿದ್ರೆ. ಆದ್ರೆ ನಾವು ಹೋರಾಟ ಮಾಡುವಂತ ಸನ್ನಿವೇಶಗಳು ನೀವು ನಿರ್ಮಾಣ ಮಾಡ್ತಾ.